ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನೋಡ್ರಿ, ಇಲ್ಲೇ ನಮ್ಮ ಮಠಕ್ಕೆ ನವಿಲು ಬಂದಿದೆ. ನವಿಲಿಗೆ ಕಾಳು ಹಾಕ್ತಾ ಇದೆ ನೋಡ್ರಿ. ಡೈಲಿ ಬರ್ತೈತೆ ನೋಡ್ರಿ ಇದು ನವಿಲು. ಈ ನವಿಲಿಗೆ ನಮ್ಮ ಅಪ್ಪಾಜಿ ಹಾಕ್ತಾರೆ, ನಮ್ಮ ಸಾಯಮ್ಮ ಅಂದರೆ ದೊಡ್ಡಮ್ಮ ಕಾಳು ಹಾಕ್ತಾರೆ. ಇವತ್ತು ನನ್ನ ಪಾಳೆ ಬಂದಿದ್ದು ನೋಡ್ರಿ. ಇವತ್ತು ಗೊತ್ತಿಲ್ಲ, ಅವರು ಲಗ್ನಕ್ಕೆ ಹೋದರು. ನನ್ನ ಕೈ ಒಳಗೆ ಕಾಳು ಕೊಟ್ಟು ಹೋದರು, ನವಿಲು ಬಂದರೆ ಹಾಕಿ ಅಂಥೇಳಿ. ನೋಡಿರಿ, ಡೈಲಿ ಬರ್ತೈತೆ ನೋಡ್ರಿ ಇದು ನವಿಲು. ಯಾರಿಗೆಲ್ಲ ನವಿಲು ಇಷ್ಟನೋ ಪ್ಲೀಸ್ ಅವರೆಲ್ಲ ಶೇರ್, ಲೈಕ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಯಾರಿಗೆಲ್ಲ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡ್ರಿ, ಇದು ಡೈಲಿ ಬರ್ತೈತೆ ನೋಡ್ರಿ ನವಿಲು. ಸುಮ್ಮ ಸುಮ್ಮನೆ ಯಾರಲ್ಲಿಯೂ ನವಿಲು ಬರಲ್ಲ ರೀ. ಇದು ಕೃಷ್ಣನ ತಲೆ ಮೇಲೆ ಇರತಕ್ಕಂತಹ ನವಿಲು, ನವಿಲ್ಗರಿ ಸಿಕ್ಕಂಗೆ ಬರಲ್ಲ. ಇದು ಆಶ್ರಮಕ್ಕೆ ಬರ್ತಿದೆ ಅಂದ್ರೆ ಏನೋ ಒಂದು ಪುಣ್ಯ ಇದೆ ರೀ ಆಶ್ರಮದ್ದು. ಆ್ಯಕ್ಚುಲಿ ಆಶ್ರಮಕ್ಕೆ ಮಾತ್ರ ಬರ್ತಾವೆ ನವಿಲು. ಆಶ್ರಮಕ್ಕೆ, ಗುಡಿಗಳಿಗೆ, ದೇವಸ್ಥಾನಗಳಲ್ಲಿ ಮಾತ್ರ ನವಿಲು ಬರ್ತವೆ, ಮನೆಗಳಲ್ಲಿ ಬರೋದಿಲ್ಲ. ನವಿಲು ಅಂದರೆ ಯಾರಿಗಿಷ್ಟ? ಎಲ್ಲರಿಗೂ ಇಷ್ಟ ತಾನೇ? ಪ್ಲೀಸ್ ಎಲ್ಲರೂ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.